ಯಾರು ಬಂದೇ ಇಲ್ಲ ಲೇವ ಇನ್ನು. ಯವ್ವ, ಮನ್ಯಾನ ಮತ್ತಿ ಮುದುಗಳಿದು ಏನು ವಟ ವಟ ಏನ್ ತಾನ ಯಪ್ಪ, ಸಾಕು ಬೇಕಾಕತ್ ನೋಡು. ತಣ್ಣ ಸುಗ್ಗ್ಯಾಗಾದ್ರೆ ಹೊಲಕ್ಕೆ ಹೋಕ್ಕೀವಿ, ಯಾ ತಿಂಡಿರಂಗಿಲ್ಲ. ಸುಗ್ಗಿ ಮುಗೀತಂದಾಗನ ಇಷ್ಟು ಕತಿ ನೋಡು. ಯವ್ವ, ಪ್ರೇಮಕ್ಕನ ಮನೆಗೆ ಬ್ಯಾಂಕ್ನವರು ಜಪ್ತಿಗೆ ಬಂದಿದ್ರು. ಏನು ಎಲ್ಲರ ಪೊಲೀಸರು ಬಂದು ಎಳ್ಕೊಂಡು ಹೋದ್ರೆ ಏನ ಯವ್ವ ಆಕಿನ. ಅಲ್ಲ, ಅಲ್ಲಿ ಸಾಲ ಮಾಡ್ತಾಳ, ಇಲ್ಲಿ ಸಾಲ ಮಾಡ್ತಾಳ. ಯವ್ವ, ಸಾಲ ಮಾಡಾಕ ಹಿರ್ದ ಮಗಳು ನೋಡಕ್ಕೆ. ಪಾರಂದು ಅಕ್ಕ, ಕ್ಯಾ ಬಾತ್ ಬೇ ಹೇ, ಒಬ್ರ ನಿಂತು ಮಾತಾಡಕತ್ತೀರಿ? ಏನಿಲ್ಲ ಬಿಡಪ್ಪ ತವ. ಯಾಕ ಇವತ್ತು ಯಾರು ಬಂದೇ ಇಲ್ಲಲ್ಲ, ಹೊರೆ ಮುಗ್ದೇ ಇಲ್ಲನ ಇನ್ನು ಯಾರಿಗೂ ಅಂಥೇಳಿ ವಿಚಾರ ಮಾಡ್ಕೊಂತ ನಿಂತಿದ್ದೆ ನೋಡಿ, ನೀ ಬಂದಿ. ಕೆಲಸ ಆಗಿತ್ತನ್ಲಿ ಪಾತವ? ಮುಂಜಾನೆ ಎದ್ದು ಪಾರಂದು ಅಕ್ಕ ತತ್ತಿಗೂ ಸಾರು ಮಾಡೇನಿ, ಮತ್ತು ರೊಟ್ಟಿಗೂ ಮಾಡೇನಿ, ಮತ್ತು ಅನ್ನ ಎಲ್ಲ ಮಾಡಿ ಇಟ್ಟೇನಿ. ನಮ್ಮ ಅತ್ತಿಗೂ ಸಮಾಧಾನ ಇಲ್ಲ, ಇಷ್ಟು ಮಾಡಿದ್ರು ನನಗೆ ಸಾಂಬಾರು ಯಾಕೆ ಮಾಡಿ, ನಂಗೆ ಆಮ್ಲೆಟ್ಗೂ ಬೇಕಾಗಿತ್ತು ಅಂತ ಜಗಳ ಮಾಡಾಕತ್ತೈತಿ. ಕೋಳಿ ನೋಡಿದ್ರೆ 6 ತತ್ತಿ ಕೊಟ್ಟಿತ್ತು, ಅದನ್ನು ಸಾರ್ಗೂ ಮಾಡೇನಿ. ಮತ್ತು ಈಕಿ ಆಮ್ಲೆಟ್ಗೆ ತತ್ತಿ ಈಕಿ ಕೊಡ್ತಾಳು. ಯಾವಾಗ ತತ್ತಿ ಕೊಡ್ಬೇಕ್ಲೆ ನಿನಗ? ಹಾಂ, ತತ್ತಿ ಕೊಡೋ ವಯಸ್ಸು ಮಿಕ್ಕೇತಿ, ತಿಥಿ ಊಟ ಕೊಡೋ ವಯಸ್ಸು ಹತ್ರ ಬಂದೈತಿ. ಮತ್ತು ಹಂಗಿದ್ಮೇಲೆ ಬಾಯಿ ಮುಚ್ಕೊಂಡು ಕುಂದರ್ಬೇಕು, ಮತ್ತು ಇಲ್ಲಂದ್ರೆ ನಮ್ಮ ತಲೆ ಯಾಕೆ ತಿನ್ಬೇಕು? ಊರು ಹೋಗಂತತಿ ಕಾಡ್ಬಾ ಅಂತತಿ ಅವಕ್ಕ ಮುದುಗಳರಿಗೆ. ಆದರೂ ಅವು ತಮ್ಮ ಕೆಟ್ಟ ಚಾಳಿ ಬಿಡಂಗಿಲ್ಲ ಅವು. ನಮ್ಮ ಪ್ರೇಮಕ್ಕಲ್ಲ ಆಕಿ. ಹೌದು, ನಮ್ದ ಪ್ರೇಮಂದು ಅಕ್ಕ. ಪ್ರೇಮಕ್ಕ, ಏನಿದ್ ನಿಂದ ಅವತಾರ? ಯಾಕಲೇ ಚಂದಾಗಿಲ್ಲ ನಾನು? ಏ ಭಾರಿ ಚಂದಾಗಿ, ಆದ್ರೆ ಜಂಪರ್ ಬೇರೆ ಕಲರ್ ಹಾಕೋಬೇಕಾಯ್ತವಾ ನೀನು. ಯವ್ವ, ಅದೇನೇ ಮಿಸ್ಕಿ ಮ್ಯಾಚ್ ಅಂತಲೇ ಇದು ಬಾರಿ. ನನ್ನ ಮಗಳು ಅನ್ನಕತ್ತಿದ್ಲವ, ಅದಕ್ಕೆ ಮಿಸ್ಕಿ ಮ್ಯಾಚ್ ಮಾಡಿ ಹಾಕೊಂಡೆ ನಾನು. ಮಿಸ್ಕಿ ಮ್ಯಾಚ ಹಂಗಂದ್ರೆ ಏನೇವ ಅದು? ಯವ್ವ, ನನಗಾರ ಏನು ಗೊತ್ತವ, ಶೀಟ್ಯಾಗ ಎಲ್ಲಾರು ಹಿಂಗ ಮಿಸ್ಕಿ ಮ್ಯಾಚ ಮಾಡ್ತಾರಂತೆ. ಅಯ್ಯೋ ಪ್ರೇಮಂದು ಅಕ್ಕ, ಅದು ಮಿಸ್ಕಿ ಮ್ಯಾಚ್ ಅಲ್ಲ, ಮಿಸ್ ಮ್ಯಾಚ್. ಯವ್ವ, ಇಂಗ್ಲೀಷ್ರು ಹೊಟ್ಟೆಗೆ ಹುಟ್ಟದಕ್ಕೆ ಯಾವ್ದೋ ಒಂದು ಮಿಕ್ಸಿ ಮ್ಯಾಚ ಇನ್ನೊಂದು ಮ್ಯಾಚ ಹಾಕೊಂಡಿನ್ ಬಿಡು, ಚಂದಾಗೈತಿಲ್ಲ ಅಟ್ ಹೇಳ. ಏನು ಚಂದದೀಯ ಏನು, ಸಿಲಿಂಡ್ರಿಗೆ ಸೀರೆ ಸುತ್ತಾರ್ದಂಗೆ ಆಗೈತೆ ನೋಡು. ಏ ಬಗ್ಗು, ಏನದು ಗುಣಗುಣ ಅನ್ನೋದು? ನಾ ಏನು ಅಂದಿಲ್ವಾ ಪ್ರೇಮಕ್ಕ, ಹೆಂಗೆ ಹುಟ್ರು ಯಾವ ಫಿಗರು ಕಾಣಂಗಿಲ್ಲ ಅಂದೆ. ಏ ಪಿಸರಿ, ನನ್ನಂಗೆ ಎರಡು ಹಡಿ ಗುರ್ತಕತಿ, ಎಲ್ಲ ಫಿಗರ್ನು ಉಬ್ಬತತಿ. ಅಕ್ಕನ ಹಡಿಯಂಗಿಲ್ವಾ? ಏ ಊರ್ಕೊಳ್ಳ ಮೆನ್ರಿ, ಮದುವೆ ಆದಾಗಿಂದ 25 25 ಅಂತ ಹೇಳಕತ್ತೀರಿ, ಹಡಿನೂ ಅಲ್ಲಿ. ಇನ್ನಷ್ಟು ದಿನಕ್ಕೆ ನಿಮ್ಮ ಅತ್ತಿ ನಿನ್ನ ಎರಡು ಕೊಟ್ಟು ಹಡ್ಯಾಕರ ಹಾಕ್ತಾಳ, ಇಲ್ಲಾಂದ್ರೆ ಮನೆಯಿಂದ ಹೊರಗರ ಹಾಕ್ತಾಳ. ನನಗೆ ಆದಾಗ ಹಡಿತೀನಿ ನಾನು. ಯಾವ್ಯಾವಕ್ಕೆ ಈಗ ಅರ್ಜೆಂಟ್ ಐತೆ ನೋಡು, ಅವರ ಹಡೀರಿ ಸುಮ್ಮನೆ.
ಬಾ ಪ್ರೇಮಕ್ಕ, ಕುಂದ್ರ. ಯವ್ವ, ನಾನು ಇವತ್ತು ಸಂಜೆ ಮಟ ಇಲ್ಲೇ ಕುಂದ್ರಕ ಬಂದನಿ. ಕುಂದಿರ್ತಿ ಬಿಡು ಕುಂದಿರ್ತಿ, ಅತ್ತಿದು ಹುಳಿ ಬಿಡದಿಲ್ಲ, ಇತ್ತಾಗ ನಾದ್ನ್ಯಾರ್ದು ಹುಳಿ ಬಿಡದಿಲ್ಲ. ಸಂಜೆ ಮಟ ಅದು ಕುಂದಿರ್ತಿ, ಕಡೆಗೆ ವಸ್ತಿ ಆದ್ರೂ ಇರ್ತಿ. ಏ ಪಿಸ್ರಿ, ಏನ ಅಂತೀಯಲ್ಲ, ಯಾಕ ಮೈಯಾಗ ಹೆಂಗೈತಿ ನಿನಗೆ? ಅಯ್ಯಯ್ಯ, ನಾ ಏನದೇನಿ, ಅತ್ತಿ ಮನೆ ಸಸಿ ಆದ್ರ ಗೊತ್ತಾಕಿತ್ತು. ಮತ್ತೆ ಅತ್ತಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಕುಂದಿರ್ತಿ ಬಿಡುವ, ನಿನ್ನ ಯಾರು ಕರೆಯೋರದಾರ ಬಂದು ಅಂದೆ ನಾನು. ಯವ್ವ, ಅತ್ತಿಲ್ಲ ಅಂದ್ರೂ ಗಂಡ ಐತಿಲ್ಲ ಯವ್ವ, ಸನ್ನಿ ಅತ್ತಿ ಎರಡು ಪಟ್ಟು ಐತದ. ಏನ್ ಮಾಡೋದು ಪ್ರೇಮಂದು ಅಕ್ಕ, ನಸೀಬು ಚಲೋ ತಗೊಂಡ್ ಬರ್ಬೇಕು, ಇಲ್ಲಂದ್ರೆ ಹಿಂಗ ಆಗ್ತೈತಿ ಕಟ್ಟಿ ಮೇಲೆ ಕುಂತು ಮಾತಾಡೋದು. ಯಾಕ ಗಂಡ ಹೆಂಡತಿ ಜಗಳ ಮಾಡಿದ್ರ ಮುಂಜಾನೆದ್ದೆ? ಅಲ್ಲಲ್ಲಿ ಬಿಸಿ ರೊಟ್ಟಿ ಮಾಡೇನಿ, ಹಾಲು ಮೊಸರು ಐತಿ ಬಿಡು ಅಂತ ಹೇಳಿ ಅನ್ನ ಮಾಡಿ ಕೈ ಬಿಟ್ನೆ, ಬೇಳೆ ಪಲ್ಯ ಮಾಡಿ ಅಲ್ಲಂತ್ಲೆ ಅವಂಗ ಬ್ಯಾಳಿ ಸಾರೇ ಬೇಕಂತ. ದಿನಾ ಒಂದು ಗುಂಡಿ ಸಾರು ಮಾಡ್ತೇನೆ, ಉಣ್ಣಂಗಿಲ್ಲ, ಮುಸುರಿ ಬಾನಿಗೆ ಹಾಕ್ತೀನಿ. ಇವತ್ತ ಸಾರಿನ ಶನಿ ನೆತ್ತಿಗೇರೈತೆ ಅವಂಗ. ಯವ್ವ, ಸಾಲದ ಸಂಬಂಧ ಬ್ಯಾಂಕ್ನವ್ರು ಬಂದಿದ್ರ, ಅದಕ್ಕೆ ಸಾಲದ ಶನಿ ತಲೆ ಏರಿ ಸಾರಿನ ಸಂಬಂಧ ಜಗಳ ಮಾಡಕತ್ತೈತಿ. ಇಷ್ಟು ಇಟ್ಕೊಂಡ ಮಿಸ್ಕಿ ಮ್ಯಾಚ್ ಆಗ್ಯಾಳಿಕಿ, ಬಗನೆ ಏನಿಲ್ದ ಸಾಲಿಲ್ದ ನೆಟ್ಟಗಿದ್ದಿದ್ಲಂದ್ರ ಎಷ್ಟು ಮಿಸ್ಕಿ ಮ್ಯಾಚ್ ಹಾಕಿದ್ಲು ಏನೋ. ಸಾಲ ಇಲ್ದಂಗೆ ಇದ್ದಿದ್ಲಂದ್ರ ಆಕಿ ಮನ್ಯಾನ ಓಸು ಬಾಗ್ಲಾಕಿತ್ತು, ಬಾಗ್ಲ ಹಚ್ಬೇಕಾಕಿತ್ತು. ಯಾಕಂದ್ರ ಇನ್ನೊಟ್ಟು ಪುರಿ ಉಬ್ದಂಗೆ ಉಬ್ತಿದ್ಲ. ಈ ಮರದ ಮನ್ಯಾಗೂ ಇರ್ತಾರಲ್ಲ, ಹೊರಗಿಂದು ಟೆನ್ಷನ್ಗೂ ಮನಿಗೂ ಬೀವಿಗೂ ಹಾಕ್ತಾರು. ಮತ್ತ ಪ್ರೇಮಂದು ಅಕ್ಕ, ಮಧ್ಯಾಹ್ನ ಊಟಂದು ಹೆಂಗೂ ಮಾಡ್ತೀರಿ? ಅದೇನ್ ಟೆನ್ಷನ್ ಇಲ್ವಾ, ನನ್ನ ಮಕ್ಕಳು ಸಾಲಿಗೆ ಹೋಗ್ಯಾರ, ಅಲ್ಲಿ ಇಸ್ಕಾನ್ ಊಟ ಕೊಡ್ತಾರಲ್ಲ ಇವತ್ತು, ಪಲಾವು ಗಟ್ಟನ್ ಮೊಸರು ಕೊಡ್ತಾರ. ನೀವು ಉಂಡು ನನಗೂ ಊಟ ತೊಂಬರ್ರಿ ಅಂತ ಒಂದು ಡಬ್ಬಿ ಕೊಟ್ಟು ಕಷೇನೆ, ಬಡ ಬಡ ಅದನ್ನ ಉಂಡು ಕುಂದಿರ್ತೇನೆ. ಒಂದು ಎಟ್ಟೈತೆ ಶನಿ ಇವತ್ತು ಇಳಿಸೇ ಕೈ ಬಿಡ್ತೇನೆ. ಹೌದು, ಊರಾಗ ಮತ್ತೇನ್ರ ಹೊಸ ಸುದ್ದಿ? ಊರಾಗ ಸುದ್ದಿ ಕಿದ ಹೊಸಾದು ಹರಿದಾಡಕತ್ತೈತಿ, ಸಾಲದ್ದು ಬ್ಯಾಂಕ್ನವ್ರ ಜಪ್ತಿ ಮಾಡೋದು. ಅದನ್ನ ಬಿಟ್ಟ ಮಿಂಡ್ರಗಾಳಿ ಹೊಸ ಸುದ್ದಿ ಕೇಳಕ್ ಬಂದ. ಬೇ ಯವ್ವ, ಯವ್ವ ಬೇ, ದೌಡು ಮನಿಗೆ ಬರ್ಬೇಕಂತ ಯಾರ ಬ್ಯಾಂಕ್ನವ್ರು ಬಂದು ಒದ್ರಾಡಕತ್ತಾರ ಬೇ, ಅದಕ್ಕ ದೌಡ್ ಬರ್ಬೇಕಂತ ಅಪ್ಪ ಹೇಳ್ಕಶಾನ. ಅಯ್ಯೋ ಬಕ್ಬಾ ಹರಿಲಿ ಮತ್ ಬಂದ್ವಾ? ಹ್ಞೂ ನಡಿ ಬರ್ತೇನೆ. ಪ್ರೇಮಕ್ಕ, ಬಂತ್ ನೋಡ್ ಹೊಸ ಸುದ್ದಿ. ಯಾಕ ಕೂಳ್ಮಿನ್ರಿ ಹೆಂಗ್ ಕಾಂತತಿ? ಹೊಸ ಸುದ್ದಿನ ನಮ್ಮ ಮನಿದ? ತಡಿ ತಡಿ, ನಾ ಅವಸರದಾಗ ಅದೀನಿ ಇವತ್ತ, ಬಂದ್ ಮಾತಾಡ್ತೇನೆ ತಡ್ಲೆ ನಿನಗೆ. ಯವ್ವ, ಮಾತಾಡುವಂತಿ ಹೋಗು, ಮತ್ ಬ್ಯಾಂಕ್ನವ್ರು ಇಲ್ಲೇ ಬಂದ್ಗಿಂದಾರ. ಇದು ಊರ್ ಭಾಡೆ ಬಂದ್ ಎಲ್ಲಾರ ಮುಂದೆ ಹೇಳ್ತ ನೋಡಿದ್ದು. ಹಾ, ಬಂದ್ ಕಿವ್ಯಾಗ ಹೇಳೋದ್ ಬಿಟ್ಟು ಸೊನ್ನಿ ಸೂಕ್ಷ್ಮನ ಗೊತ್ತಿಲ್ಲ ಅವ್ರ ಅಪ್ಪನಂಗ ಎಡಿಬಿಡಂಗಿ ಇದ್ದಂಗ ಅದಾವ ಇವು. ಬಾರ್ಬಿ ದೌಡು. ಬರ್ತೇನೆ ತಡಿವ ನಾನು. ನಡ್ರಿ ವಾ, ಇನ್ನು ಊಟದ ಹೊತ್ತಾತ, ಹೋಗುಣ. ಇನ್ನೊಬ್ರು ಮನಿ ವಿಚಾರ ನಮ್ಗೆ ಎದಕ್ ಬೇಕು ಯವ್ವ, ನಡ್ರಿ ಹೋಗುಣ. ಅದೇನ ಅಂತಾರಲ್ಲ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗಂತ. ನಾನು ಹೋಗ್ತೇನ್ರಿ ಅಕ್ಕ. ತಡ್ರಿ, ನೀವೆಲ್ಲಿ ಹೊಂಟ್ರಿ? ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ಹಂಗ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತಿರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೂ ಕೂಡ ಶೇರ್ ಮಾಡ್ರಿ. ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ thanks ರೀ.